ಎಲ್ರಿಗೂ ನಮಸ್ಕಾರ. ಇವತ್ತು ಸೋರೆಕಾಯಲ್ಲಿ ಒಂದು ಕೆ ಜಿ ಸೋರೆಕಾಯಿ ಇದು. ಇದರಲ್ಲಿ ಸೂಪರಾಗಿರೋದೊಂದು ಹಲ್ವ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ ನಾನು. ಅಕ್ಕಿ ಹಿಟ್ಟು ಹಾಕಿ ಸಿಪ್ಪೆ ತೆಗೆದಿದ್ದೀನಿ ನೋಡಿ. ಇದು ಬೀಜ ಬೀಜ ತಕ್ಕೋಬೇಕು ನಾವು, ಸ್ವಲ್ಪ ಸ್ವಲ್ಪ ತೆಗಿಬೇಕು, ತುಂಬ ಬಲ್ತಿದ್ರೆ ಮಾತ್ರ ಬೀಜ ತೆಗಿಬೇಕು ನೋಡಿ. ಇಷ್ಟು ಮಾತ್ರ ತೆಗೆದ್ರೆ ಸಾಕು, ಇಷ್ಟು ಬೀಜ ತಕ್ಕೊಂಡು ಇದನ್ನು ಇವಾಗ ಚಿಕ್ಕ ಚಿಕ್ಕದ ನಾನು ಕಟ್ ಮಾಡ್ಕೊಳೋಣ ಎಲ್ಲ. ಹ್ಞೂ ಒಂದು ಕಪ್, ಒಂದು ಇನ್ನೂರು ಗ್ರಾಮಷ್ಟು ನೀರು, ಒಂದು ಕಪ್ ನೀರು ಹಾಕಿದ್ದೀನಿ. ಇವಾಗ ನಾನು ಇದರಲ್ಲಿ ಸೋರೆಕಾಯಿ ಹಾಕ್ಕೊಳೋಣ. ಸಣ್ಣ ಮೀಡಿಯಮ್ ಸೈಜ್ ಕಟ್ ಮಾಡಿರೋದು ಸೋರೆಕಾಯಿ ಹಾಕ್ಕೊಂಡು ಐದರಿಂದ ಆರು ಸಿಟಿ ಬರಬೇಕು. ಗ್ಯಾಸ್ ಮೇಲೆ ಇಟ್ಟಿದ್ದೀನಿ, ಏನೂ ಹಾಕೋಂಗಿಲ್ಲ. ನೀರು ಹಾಕ್ಬಿಟ್ಟು ಐದರಿಂದ ಆರು ಸಿಟಿ ತೊಗೋಬೇಕು. ಐದರಿಂದ ಆರು ಸಿಟಿ ಆಯ್ತು. ಇವಾಗ ಕುಕ್ಕರ್ ಓಪನ್ ಮಾಡೋಣ. ಚೆನ್ನಾಗಿ ಬೆಂದಿದೆ ಇವಾಗ ನೋಡಿ. ಇದನ್ನ ಯಾವ ಥರ ಮ್ಯಾಶ್ ಮಾಡೋದಂತ ತೋರಿಸ್ಕೊಡ್ತೀನಿ ನಾನು. ಈ ಥರ ಮಾಡಿದರೆ ಇವಾಗ ನೀರು ನಿಮಗೆ ಜಾಸ್ತಿ ಅಂದರೆ ನೀವು ಸ್ವಲ್ಪ ಬಗ್ಸ್ಬಿಡ್ಬೋದು. ಎತ್ತಿಟ್ಕೊಂಡು ಅದನ್ನು ಹಾಂ ನೋಡಿ ಸ್ವಲ್ಪ ಬಗ್ಸಿಟ್ಕೊಂಡಿದ್ದೀನಿ. ಇವಾಗ ಈ ಥರ ಚೆಂದ ಅದು ಮೆತ್ತಗೆ ಬೆಂದಿದೆ, ಫುಲ್ಲು ಮ್ಯಾಶ್ ಆಗಿಬಿಡುತ್ತೆ ಇದು. ತುಂಬ ಎಳೇದು ಇದು ಸೋರೆಕಾಯಿ, ಇಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಇದು. ಸ್ವೀಟ್ ಸಕ್ಕತ್ತಾಗಿರುತ್ತೆ. ಒಂದು ಸ್ಪೂನು ತುಪ್ಪ ಹಾಕ್ಕೊತಿದ್ದೀನಿ ನಾನು ಬಾಣಲಿಗೆ, ಎರಡು ಸ್ಪೂನ್ ತುಪ್ಪ. ಇವಾಗ ಅಕ್ಕಿ ಹಿಟ್ಟಿದು, ಅಕ್ಕಿ ಹಿಟ್ಟು ಹಾಕ್ಕೊತಿದ್ದೀನಿ. ಮೂರು ಸ್ಪೂನ್ ಅಕ್ಕಿ ಹಿಟ್ಟು ತುಪ್ಪದಲ್ಲಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಹುರ್ಕೊಳ್ಳೋಣ ಇವಾಗ. ಸ್ವಲ್ಪ ಬ್ರೌನ್ ಕಲರ್ ಹೊರಗೆ ಬರಬೇಕು, ಆ ಥರ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ ಒಂದು ಟೈಮ್ ನೀವು, ಸಕ್ಕತ್ತಾಗಿರುತ್ತೆ. ನಮ್ಮ ಚಾನಲ್ ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಈ ಥರ ಹುರ್ಕೋಬೇಕು ಅಕ್ಕಿ ಹಿಟ್ಟು. ಇವಾಗ ನೋಡಿ ಮ್ಯಾಶ್ ಮಾಡಿರಿ ಅಂಥದ್ದು. ಹ್ಞೂ ಸಕ್ಕತ್ತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಸೋರೆಕಾಯಿ ಚೆನ್ನಾಗಿ ಥರ ಏನು ಗಂಟಾಗಲ್ಲ ಇದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟು ಅದು ಸೋರೆಕಾಯಿ ಎಲ್ಲ ಮಿಕ್ಸ್ ಆಗೋವರೆಗೂ ಗಂಟೇನು ಬೀಳಲ್ಲ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕಡಿಮೆ ಉರಿಯಲ್ಲೇ ಬೇಯಿಸ್ಕೋಬೇಕು, ನೀಟಾಗಿ ಕಡಿಮೆ ಉರಿಯಲ್ಲೇ ಬೇಯಿಸ್ಕೋಬೇಕು. ಈ ಥರ ಮ್ಯಾಶ್ ಮಾಡ್ಕೊಂಡ್ರೆ ಅದೇ ನೀಟಾಗಿ ಇದಾಗುತ್ತೆ ಒಂದೊಂದು ಪೀಸ್ ಇದ್ದಿದ್ದು. ಹ್ಞೂ ನೋಡಿ ಈ ಈ ಅದಕ್ಕೆ ಬರಬೇಕು, ಚೆಂದ ಮ್ಯಾಶ್ ಮಾಡ್ಕೋಬೇಕು. ಎರಡು ನೀಟಾಗಿ ಸೆಟ್ ಆಗಬೇಕು ಅಕ್ಕಿ ಹಿಟ್ಟು ಸೋರೆಕಾಯಿ. ಇವಾಗ ಇದು ಕಡಿಮೆ ಉರಿಯಲ್ಲಿ ಬೇಯ್ತಾ ಇರಲಿ. ಸಕ್ಕರೆ ನೀರು ಯಾವ ಕಪ್ಪಲ್ಲಿ ತೊಗೊಂಡಿವೆ, ಟೂ ಹಂಡ್ರೆಡ್ ಗ್ರಾಮ್ ಸಕ್ಕರೆ. ಒಂದು ಕೆ ಜಿ ಸೋರೆಕಾಯಿಗೆ ಟೂ ಹಂಡ್ರೆಡ್ ಗ್ರಾಮ್ ಸಕ್ಕರೆ, ಇನ್ನೂರು ಗ್ರಾಮ್ ಸಕ್ಕರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಚೆಂದ ತಿರುಗಿಸ್ಬೇಕು. ಅದು ನೀರು ಬಿಡುತ್ತೆ. ಬೇಯ್ತಾ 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 ನೀರು ಬತ್ತಿ ಬಿಡುತ್ತೆ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಕಾಜು ಬಾದಾಮಿ ಹಾಕ್ಕೊಳೋಣ. ನೂರು ಗ್ರಾಮ್ ಇದೆ ಅದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಚೆನ್ನಾಗಿ ಫ್ರೈ ಆಗಿದೆ ಇದು. ಇವಾಗ ಇವಾಗ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಳೋಣ. ಅದನ್ನು ಅಷ್ಟೇ ನೂರು ಗ್ರಾಮ್ ಅಷ್ಟಿದೆ ದ್ರಾಕ್ಷಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಕಪ್ಪದಾಗ ಕಪ್ಪಗಾಗಬಾರ್ದು, ಆ ಥರ ಹುರ್ಕೋಬೇಕು. ನೋಡಿ, ಒಂದು ಹದ ಬರಬೇಕು ಅದು ಹುರಿದ್ರೆ. ಇಷ್ಟು ಕರೆಕ್ಟಾಗಿ ಬಂದಿದೆ ಇದು. ಕರೆಕ್ಟಾಗಿ ಒಂದು ಹದಕ್ಕೆ ಬಂದಿದೆ. ಅದ್ರಲ್ಲಿ ಹಾಕ್ಕೊಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ ಇದನ್ನು. ಫುಲ್ಲು ಬೆಂದಿದೆ ಅನ್ನೋಕ್ಕೆ ನೋಡಿ, ಇದು ಬಾಣಲಿಗೆ ಹಿಡಿಬಾರ್ದು, ಆ ಥರ ಬರಬೇಕಿದೆ. ಅವಾಗ ನೀಟಾಗಿದು ಸ್ವೀಟು ರೆಡಿಯಾಗಿದೆ ಅಂತ. ಇಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ ಇದು. ಇಷ್ಟು ಇಷ್ಟು ಬೇಗ ರೆಡಿ ಆಯಿತು ಸ್ವೀಟ್. ತುಂಬ ಚೆನ್ನಾಗಿ ಬಂದಿದೆ. ಬಾಣಲಿಂದ ಬಿಡಬೇಕು, ಅವಾಗ ಬೆಂದಿದೆ ಅಂತ ಅರ್ಥ. ಇವಾಗ ಸರ್ವ್ ಮಾಡ್ತೀನಿ ನಾನು. ರೆಡಿಯಾಗಿದೆ. ಬೇಕಾದರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೋಬೋದು ನೀವು. ಚೌಟ್ಗೆ ಹತ್ತುತ್ತಾ ಇಲ್ಲ, ಅಷ್ಟು ನೀಟಾಗಿ ಬಂದಿದೆ. ಸಖತ್ತಾಗಿ ಬಂದಿದೆ ನೋಡಿ. ಸರ್ವ್ ಮಾಡಿದ್ದೀನಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನೀವು ಸ್ವೀಟ್ ಮಾಡಿಕೊಂಡು ತಿನ್ನಿ.